ಕೇಶವ್ ಹೆಗ್ಡೆ ಸರ್, ನಮಸ್ಕಾರ.
ನಮಸ್ಕಾರ.
ಈ ಸಿನಿಮಾ ಮೂಲಕ ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ತಾ ಇದ್ದೀರಾ, ಏನು ಕಾರಣ ಸರ್ ಇದು ಈ ಸಿನಿಮಾ ಮೂಲಕ ಶುರು ಮಾಡೋದಕ್ಕೆ?
ಈ ಸಿನಿಮಾ ಮುಖಾಂತರ ಮಾಡಬೇಕು ಅಂತ ಏನಿಲ್ಲ, ಇಡೀ ಚಿತ್ರರಂಗಕ್ಕೆ ಒಂದು ವ್ಯವಸ್ಥೆ ತರಬೇಕು ಅಂತ ಹೊರಟಿದ್ದೀವಿ ನಾವು ಮತ್ತು ನಮ್ಮ ಗೆಳೆಯರು. ಏನು ಅಂತೇಳಿದ್ರೆ, ಸುಮಾರು ನೂರಾರು ಸಿನಿಮಾಗಳು ನಿರ್ಮಾಣ ಆಗಿವೆ, ಬಿಡುಗಡೆ ಆಗದೆ ನರಳುತ್ತಾ ಇವೆ. ಸೊ ಹಾಗಾಗಿ ಈ ಒಂದು ಬಾರಿ ಗರ್ಭ ಧರಿಸಿದ ಮೇಲೆ ಅದು ಅದಕ್ಕೆ ಒಂದು ಡೆಲಿವರಿ ಕೊಡಲೇಬೇಕಲ್ಲ. ಸೊ ಹಾಗಾಗಿ ಆ ನೋವಿನಲ್ಲಿ ಬಳಲಬಾರ್ದು ನಮ್ಮ ನಿರ್ಮಾಪಕರುಗಳು, ನಮ್ಮ ನಿರ್ದೇಶಕರುಗಳು ಮತ್ತು ಕಲಾವಿದರ ಮತ್ತು ತಂತ್ರಜ್ಞರ ಪ್ರತಿಭೆಗಳು ಹಾಗೆ ಮೂಲೆ ಗುಂಪಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ನಮ್ಮ ಚಲನಚಿತ್ರ ಸಂರಕ್ಷಣೆ ವೇದಿಕೆ ತಂಡ ಏನಿದೆ ಇವರೆಲ್ಲರೂ ಸೇರಿ ಒಂದು ಮೂವಿ ಟೈಮ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದ್ರ ಮುಖಾಂತರ ಯಾವ್ಯಾವ ಸಿನಿಮಾಗಳು ಮೂಲೆ ಗುಂಪಾಗಿವೆ ಅಥವಾ ನಿಂತು ನೀರಾಗಿವೆ, ಆ ಸಿನಿಮಾಗಳಿಗೆ ಜೀವ ಕೊಟ್ಟು ಹೊರಗಡೆ ತಂದು ಅವರ ಪರಿಶ್ರಮವನ್ನು ಜನರ ಮುಂದೆ ಇಡಬೇಕು ಅಂತಕ್ಕಂಥ ಒಂದು ಹೆಜ್ಜೆನಲ್ಲಿ ಈ ಸೇ ಮೂವಿ ಟೈಮ್ ಡಿಸ್ಟ್ರಿಬ್ಯೂಷನ್ಸ್ ಸೆಂಟರ್ ಏನಿದೆ ಅದು ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಹಿಕೋರಾ ಸಿನಿಮಾ ನಮಗೆ ಸುಮಾರು ಆರು ತಿಂಗಳ ಮುಂಚೆ ನಮ್ಮ ನಿರ್ದೇಶಕ ಕೃಷ್ಣ ಕೃಷ್ಣಪೂರ್ಣ ಏನಿದ್ದಾರೆ, ನೀನಾಸಂ ಕಿಟ್ಟಿಯವರು, ಅವ್ರು ಎರಡು ಹೆಸರು ಇಟ್ಕೊಂಡಿದ್ದಾರೆ. ನನಗೆ ಅದಕ್ಕೆ ಎರಡು ಯಾವ್ದು ಹೇಳಬೇಕು ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ಈ ಹಿಕೋರಾ ಸಿನಿಮಾವನ್ನು ನಾವು ನಮ್ಮ ಸದಸ್ಯರೆಲ್ಲರೂ ಸೇರಿ ನೋಡಿದ್ವಿ. ನೋಡಿದ ಮೇಲೆ ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಜೊತೆಗೆ ಒಂದು ಶ್ರೀಮಂತಿಕೆ ಆಗಿದೆ ಸಿನಿಮಾ. ಈ ಒಂದು ಶ್ರೀಮಂತವಾದ ಸಿನಿಮಾವನ್ನು ಹೊರಗಡೆ ಹಾಕಬೇಕು. ಏಕೆಂತಂದರೆ ಹಲವಾರು ವರ್ಷಗಳು ಇದರ ಹಿಂದೆ ಶ್ರಮಪಟ್ಟಿರ್ತಕ್ಕಂಥ ಎಲ್ಲ ಸೂಚನೆಗಳು, ಕಾರಣಗಳು ಇರೋದ್ರಿಂದ ಈ ಸಿನಿಮಾವನ್ನು ಬಿಡುಗಡೆ ಮಾಡಬೇಕು, ಕರ್ನಾಟಕದ ಜನತೆ ಮುಂದೆ ಇದನ್ನು ಪ್ರದರ್ಶಿಸಬೇಕು ಅಂತ ನಿರ್ಧಾರ ಮಾಡಿ ಹೊರಟ್ವಿ. ಇದ್ರ ಜೊತೆಲಿ ನನಗೆ ಇಷ್ಟವಾಗಿದ್ದೇನು ಅಂತೇಳಿದರೆ ನಮ್ಮ ನೀನಾಸಂ ಕಿಟ್ಟಿಯವರ ಒಂದು ಪ್ರತಿಭೆ. ಅವರು ಮೊದಲನೇ ಸಿನಿಮಾದಲ್ಲೇ ತನ್ನ ಪ್ರತಿಭೆಯನ್ನು ತುಂಬ ಹಿಂಜರಿಕೆ ಇಲ್ಲದೆ, ಅಂಜಿಕೆ ಇಲ್ಲದೆ, ತುಂಬ ಎಲ್ಲೋ ಒಂದು ಕಡೆ ನಾನು ಸಿನಿಮಾ ನೋಡ್ತಿರ್ಬೇಕಾದ್ರೆ ನನಗೆ ನಾನಾ ಪಾಟೇಕರ್ ನೆನಪಾದ್ರು. ಸೊ ಆ ನಿಟ್ಟಿನಲ್ಲಿ ಅವರು ನೀನಾಸಂನಿಂದ ಟ್ರೈನ್ ಆಗಿ ಹೊರಗಡೆ ಬಂದು ಈ ಸಿನಿಮಾಗೆ ತಾನೇ ನಿರ್ದೇಶನ ಮಾಡಿ ತಾನೇ ಪಾತ್ರವನ್ನು ನಿರ್ವಹಿಸುವ ಮುಖಾಂತರ ಎಲ್ಲೋ ಒಂದು ಕಡೆ ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾವನ್ನು ನಾವು ಪ್ರೋತ್ಸಾಹ ಮಾಡಬೇಕು ಅಂತಕ್ಕಂಥದ್ದು ಒಂದು ಕಾರಣ. ಆದರೆ ಸೊ ನಮ್ಮ ರತ್ನಕ್ಕ ಏನಿದ್ದಾರೆ, ರತ್ನಕ್ಕರವರ ಒಂದು ಶ್ರಮ, ಅವರ ಒಂದು ಹೋರಾಟ, ಜೊತೆಗೆ ಅವರ ಬಂಡವಾಳ ಏನಿದೆ, ಇದಕ್ಕೆ ಅದು ಸರಿನೋ ತಪ್ಪೋ ಸಿನಿಮಾ ಹೊರಗಡೆ ಬರಬೇಕು. ಸೊ ಒಂದು ವೇಳೆ ಈ ಸಿನಿಮಾ ಏನಾದರೂ ಜನರೇನಾದರೂ ಕೈ ಹಿಡಿದ್ರೆ ಸೊ ರತ್ನಕ್ಕ ಮತ್ತು ಅವರ ಕುಟುಂಬ ನಗ್ನಗ್ತಾ ಇರುತ್ತೆ ಅಂತಕ್ಕಂಥದ್ದು. ಜೊತೆಗೆ ಆ ಸಿನಿಮಾದಲ್ಲಿ ಪಾತ್ರ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರುಗಳಿಗೆ, ಕೆಲಸ ಮಾಡಿರ್ತಕ್ಕಂಥ ಎಲ್ಲ ತಂತ್ರಜ್ಞರುಗಳಿಗೆ ಒಂದು ಖುಷಿ ಆಗುತ್ತೆ. ತಮ್ಮ ಸಿನಿಮಾ ಹೊರಗಡೆ ಬಂದಂಥ ಒಂದು ಒಂದು ಸೌಭಾಗ್ಯ ದಿನಗಳನ್ನ ಅವರು ನೋಡುವಂತ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಮೂವಿ ಟೈಮ್ ಡಿಸ್ಟ್ರಿಬ್ಯೂಷನ್ಸ್ ಸಂಸ್ಥೆಯಿಂದ ಆ ಸಿನಿಮಾವನ್ನು ಈ ಆಗಸ್ಟ್ ತಿಂಗಳಲ್ಲಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ, ಒಂದು ವಾರ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಒಂದು ದಿನಾಂಕವನ್ನು ನಾವು ಮತ್ತು ನಿರ್ಮಾಪಕರು ನಿರ್ಧರಿಸಿದ್ದೀವಿ. ಮುಂದೆ ನಮ್ಮ ಪ್ರಯತ್ನ ಇದೆ, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ರತ್ನಕ್ಕನಿಗೆ ಒಳ್ಳೇದಾಗಬೇಕು, ಆಯಿತಾ? ಸೊ.
ಜೊತೆಗೆ
ಸರ್, ಇದು ಈ ಬೇರೆ ಎಷ್ಟೋ ಜನ ಡಿಸ್ಟ್ರಿಬ್ಯೂಷನ್ಸ್ ಇದ್ದಾರೆ.
ನಿರ್ದೇಶಕರಿಗೆ ಒಳ್ಳೇದಾಗಬೇಕು, ಕಲಾವಿದರಿಗೆ ಒಳ್ಳೇದಾಗಬೇಕು.
ಈಗ ನೀವು ಮೂವಿ ಟೈಮ್ ಡಿಸ್ಟ್ರಿಬ್ಯೂಷನ್ ಹೊಸದಾಗಿ ಏನೋ ಮಾಡಬೇಕು ಅಂತ ಇದ್ದೀರಲ್ಲ, ಅದಕ್ಕೂ ನೀವು ಏನು ಬೇರೆ ಥರದ್ದು ಏನಾದರೂ ಪ್ಯಾಟರ್ನ್ ಇಟ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ಹೌದು, ನೂರಾರು ಸಿನಿಮಾಗಳು ಇಲ್ಲಿ ಚಿತ್ರರಂಗದಲ್ಲಿ ರಿಲೀಸ್ ಆಗ್ದಂಗೆ ಇವೆ.
ಹ್ಞೂ
ಸೊ ಕೆಲವರಿಗೆ ಆರ್ಥಿಕ ಸಮಸ್ಯೆ, ಕೆಲವು ಜನಕ್ಕೆ ಒಂದು ಮಾರ್ಗದರ್ಶನದ ಸಮಸ್ಯೆ ಇದೆ. ಸೊ ಹಾಗಾಗಿ ಇಡೀ ಚಿತ್ರೋದ್ಯಮದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳು ರಿಲೀಸ್ ಆಗ್ದಂಗೆ, ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳು. ಸೊ ಆ ಸಿನಿಮಾಗಳಿಗೆ ಒಂದೊಂದೇ ಒಂದೊಂದೇ ಒಂದು ದಾರಿಯನ್ನು ತೋರಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಆಗಿದೆ. ಯಾಕೆ ಅಂತೇಳಿದ್ರೆ ಒಂದು ಸಿನಿಮಾಗೆ ವರ್ಷಾನುಗಟ್ಟಲೆ ಶ್ರಮ ಪಟ್ಟಿರ್ತಾರೆ ನಿರ್ದೇಶಕ ತನ್ನ ಕಲಾವಿದರುಗಳು ಅವರವ್ರ ವಿಭಾಗದಲ್ಲಿ ಕೆಲಸ ಮಾಡಿರ್ತಾರೆ, ನಿರ್ಮಾಪಕರು ಬಂಡವಾಳ ಹಾಕಿರ್ತಾರೆ. ಇವೆಲ್ಲವನ್ನೂ ಮಾಡಿದಾಗ ಆ ಒಂದು ಶ್ರಮ ಮತ್ತು ಬಂಡವಾಳ ಏನಿದೆ ಅದು ಮೂಲೆ ಗುಂಪಾಗಬಾರ್ದು. ಹಾಗಾಗಿ ಒಂದೊಂದೇ ಸಿನಿಮಾಗಳನ್ನು ಕೈಗೆತ್ತಿಕೊಂಡು ಹೊರಗಡೆ ಹಾಕುವಂಥ ಪ್ರಯತ್ನವನ್ನು ನಮ್ಮ ಮೂವಿ ಟೈಮ್ ಕೆಲಸ ಮಾಡ್ತಾಯಿದೆ, ಮಾಡ್ತೀವಿ.
ಸರ್, ನೀವು ಚಲನಚಿತ್ರ ಸಂರಕ್ಷಣಾ ವೇದಿಕೆ ಅಂತ ಇದೆಯಲ್ಲ ಸರ್, ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಂಡು ರಿಲೀಸ್ ಮಾಡಬೇಕಾದ್ರೆ ಅದೇನಾದರೂ ಕೆಲವೊಂದು ಮಾನದಂಡಗಳನ್ನ ಇಟ್ಕೊಂಡಿದ್ದೀರಾ, ಇಂಥ ಸಿನಿಮಾನ ಮಾಡೋಣ? ಯಾಕಂದರೆ ಎಲ್ಲ ಸಿನಿಮಾ ಸುಮ್ಮನೆ ಮಾಡೋದಲ್ಲ ಸರ್, ಈಗ ಎಷ್ಟೊಂದು ಜೊಳ್ಳುಗಳು ಇರ್ತದೆ, ಎಷ್ಟೊಂದು ಅದ್ರೊಳಗೆ ಒಳ್ಳೆ ಕಾಳುಗಳು ಇರ್ತದೆ. ಆ ಥರದಲ್ಲಿ ನೀವೇನಾದ್ರು ಸೆಲೆಕ್ಟ್ ಮಾಡೋಂಥದ್ದು ಏನಾದ್ರು ಕ್ರೈಟೀರಿಯಾ ಇಟ್ಕೊಂಡಿದ್ದೀರಾ?
ಇಲ್ಲ, ನಾವು ಇನ್ನೊಬ್ಬರ ಮಗುವನ್ನು ನಾವು ಗುಣಮಟ್ಟ ಆಗಲಿ, ಅದರ ಭವಿಷ್ಯ ಆಗಲಿ, ಅಥವಾ ಅದರ ಗುಣಗಳನ್ನು ನಾವು ಅಳೆಯೋದಕ್ಕಾಗೋದಿಲ್ಲ. ಪ್ರತಿ ಹೆತ್ತವರಿಗೆ ಅದು ಮುದ್ದಾಗಿರುತ್ತೆ. ಸೊ ಹಾಗಾಗಿ ನಾವು ಆ ಒಂದು ಗೋಜಲಿಗೆ ಹೋಗೋದಿಲ್ಲ. ಬಟ್ ಯಾವ ಸಿನಿಮಾಗೆ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ನಾವು ಗ್ರಹಿಸ್ತೀವಿ. ನಮ್ಮ ತಂಡ ಇದೆ, ನಮ್ಮ ಮೂವಿ ಟೈಮ್ ಡಿಸ್ಟ್ರಿಬ್ಯೂಟರ್ಸ್ ಏನಿದ್ದೀವಿ ಆ ತಂಡ ಇದೆ. ಯಾವ ಸಿನಿಮಾದಲ್ಲಿ ಶಕ್ತಿ ಇದೆ, ಇದಕ್ಕೇನಾದರೂ ಒಂದು ಸ್ವಲ್ಪ ಶಕ್ತಿ ಹಾ ನಾವು ಕೊಟ್ಟರೆ ಜನಕ್ಕೆ ತಲುಪೋದೇನೋ, ಇವ್ರ ಪರಿಶ್ರಮಕ್ಕೆ ನ್ಯಾಯ ಸಿಗ್ಬೋದೇನೋ ನಿಟ್ಟಿನಲ್ಲಿ ಅಂಥ ಸಿನಿಮಾಗಳನ್ನು ನಾವು ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದರ್ವೈಸು ನಾವು ಸಿನಿಮಾವನ್ನು ರಿಲೀಸ್ ಮಾಡುವಂಥದ್ದು. ಸೊ ಜೊತೆಗೆ ಇದರಲ್ಲೆಲ್ಲವೂ ಕೂಡ ಬಂಡವಾಳ ಮುಖ್ಯ ಆಗಿರುತ್ತೆ. ಸೊ ಆ ನಿರ್ಮಾಪಕರ ಬಂಡವಾಳ, ಅವತ್ತಿನ ಪರಿಸ್ಥಿತಿ ಹೇಗಿರುತ್ತೆ, ಅಥವಾ ಒಳ್ಳೆಯ ಸಿನಿಮಾ ಇದ್ದೂ ಕೂಡ ಅದು ತೆರೆ ಕಾಣದೇ ಇದ್ದಂಥ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸಂಸ್ಥೆಯಿಂದ ಕೈ ಜೋಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಓಕೆ, ನಿಮ್ಮ ಒಂದು ಪ್ರಯತ್ನಕ್ಕೆ ಸಕ್ಸಸ್ ಸಿಗಲಿ ಸರ್.
ಆಗಲಿ, thank you.
Thank you.
ಒಂದಷ್ಟು ವಿಸ್ತಾರವಾಗಿ ಹೇಳಕ್ ಹೋದ್ರೆ ತುಂಬಾ ಇದಾಗ್ತದೆ. ಚುಟುಕದಲ್ಲಿ ಒಂದು ಒಂದೆರಡು ಮಾತನ್ನು ಹೇಳ್ಬೇಕು ಅಂತಂದ್ರೆ, ನಾವು ಎಲ್ಲ ಆಯ್ತು, ಸಿನಿಮಾ ಎಲ್ಲ ಆಯ್ತು, ನಾವು ರಿಲೀಸ್ ಮಾಡಬೇಕು ಅಂತ ಹೋರಾಟ ಬಂದಾಗ ಅದೊಂದು ದೊಡ್ಡ ದೊಡ್ಡ ಹೋರಾಟನೇ. ಸಿನಿಮಾ ಮಾಡಬೇಕು, ಮಾಡೋದೊಂದು ಹೋರಾಟ ಆಯ್ತು ಅಂತಂದ್ರೆ ರಿಲೀಸ್ ಮಾಡೋದು ದೊಡ್ಡ ಹೋರಾಟ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರಗಳೇ. ಸೊ ಇಲ್ಲಿ ನಾವು ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ವಿ, ಪ್ರಾಮಾಣಿಕ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ವಿ. ಆದ್ರೆ ಈ ಗಾಂಧಿನಗರದ ಕೆಲವು ಹಿಡಿತಗಳು ನಮಗೆ ಗೊತ್ತಿಲ್ಲ, ಹಿಡಿತಕ್ಕೆ ಸಿಗದಾರದಂತ ಹಿಡಿತಗಳು, ಒಳ ಹಿಡಿತಗಳು ಅಂತ ಒಂದಷ್ಟು ಬೇರೆಗಳು ಇದ್ದಾವೆ. ಸೊ ಇಂಥ ಸಮಯದಲ್ಲಿ ನಮಗೆ ಆಸರೆಯಾಗಿ ಬೆನ್ನೆಲುಬಾಗಿ ನಿಂತ ನಿಂತದ್ದು ನಮ್ಮ ನಮ್ಮ ಅಣ್ಣ ಅಲ್ಲಿ ಕೂತಿದ್ದಾರೆ,
Gopal.
ಗೋಪಾಲಣ್ಣ.
ಗೋಪಾಲಣ್ಣ ಅವರು, ಆಕಾಶ ಗೋಪಾಲಣ್ಣ ಅವರು ಮಾರ್ಗದರ್ಶನ ಕೊಟ್ಟರು, ಹಿಂಗೆ ಮಾಡಿ ಹಿಂಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಒಂದಷ್ಟು ಮಾರ್ಗದರ್ಶನ ತಗೊಂಡು ನಂತರ ನಾವು ಅಣ್ಣರನ್ನ, ಯಾಕಂದ್ರೆ ಅಣ್ಣನ ನಾವು ನಾನು ಆಲ್ಮೋಸ್ಟ್ ಈ ಚಿತ್ರರಂಗಕ್ಕೆ ಬಂದಾಗಿಂದ ನಾವು ಅವರ ಹೋರಾಟಗಳನ್ನ ನೋಡ್ತಾ ಬಂದಿದ್ದೀನಿ. ನಾನು ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆ ಅಂತ ಇವತ್ತು ಏನು ಮಾಡ್ಕೊಂಡಿದಾರಲ್ಲ, ಇದನ್ನ ಅವರು ಮೊದಲಿಂದನೂ ಮಾಡ್ತಾ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಏನೇ ಒಂದು ಅದಕ್ಕೊಂದು ಚ್ಯುತಿ ಉಂಟಾದಂಥ ಸಂದರ್ಭಗಳಲ್ಲಿ ಧ್ವನಿ ಎತ್ತಿದ್ದಾರೆ, ನಿಷ್ಠುರಾಗಿದ್ದಾರೆ, ತಲೆ ಕೆಡಿಸ್ಕೊಂಡಿಲ್ಲ ಇವತ್ತಿನವರೆಗೂ. ಈ ಕ್ಷಣಕ್ಕೂ ಕೂಡ ಅವರ ಎನರ್ಜಿ ಬಿದ್ದಿಲ್ಲ.
ಹ್ಞೂ
ಸೊ ಅದು ನನಗೆ ಅವಾಗಿಂದ ನಾನು ಅವ್ರನ್ನ ನೋಡ್ಕೊಂಡು ಬಂದಿದ್ದೆ. ಸೊ ಎಲ್ಲೋ ಒಂದ್ ಕಡೆ ಅದೊಂದು ಆದರ್ಶವಾಗಿತ್ತು ನನಗೆ, ಅದು ಹಿಂಗಿರ್ಬೇಕದು. ಸೊ ಎಲ್ಲಿ ಒಂದು ಧ್ವನಿ ಇರ್ತದೋ ಅಲ್ಲೊಂದು ಪ್ರಾಮಾಣಿಕತೆ ಇರ್ತದೆ.
ಹ್ಞೂ
ಸೊ ಎಲ್ಲೋ ಒಂದು ನಮ್ಮ ನಾವು ಅನ್ನ ತಿಂದಂತ ಬದುಕನ್ನ ಕಟ್ಕೊಂಡಂತ ಈ ಕನ್ನಡ ಚಿ ಚಲನಚಿತ್ರರಂಗ ಎಲ್ಲೋ ಒಂದ್ ಕಡೆ ಹಾದಿ ತಪ್ತಾ ಇದೆ ಅಥವಾ ಒಂದಷ್ಟು ಕಾಣದ ಕೈಗಳು ಏನೋ ಮಾಡ್ತಾ ಇದ್ದಾವೆ ಅಂತಂದಾಗ ಧ್ವನಿ ಎತ್ತಬೇಕು, ನಿಲ್ಬೇಕು, ಪ್ರಾಮಾಣಿಕ. ಅದಕ್ಕೆ ಅದು ಅವಾಗ ನಾವು ಅದಕ್ಕೆ ಸಲ್ಲಿಸೋ ಗೌರವ ಅದು. ಸೊ ಅದನ್ನು ಕಂಡಿದ್ದೆ ನಾನು ಅಣ್ಣರಲ್ಲಿ.
ಹ್ಞೂ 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 ಹ್ಞೂ
ಸೊ ಒಂದ್ಸಲ ಬಂದು ಈ ಥರ ಈ ಅವ್ರನ್ನ ಭೇಟಿ ಮಾಡೋದು, ಇವ್ರನ್ನ ಭೇಟಿ ಮಾಡೋದು, ಒಂದಷ್ಟು ಪ್ರಯತ್ನ ಮಾಡೋದು ನಡೆದೇ ಇತ್ತು. ಅಕ್ಕರ್ದು ಒದ್ದಾಟಗಳಿರ್ತಲ್ಲ, ನಿರ್ಮಾಪಕರು ನಿರ್ದೇಶಕರದ್ದು ಒದ್ದಾಟಗಳಿರ್ತದಲ್ಲ, ಆ ಪ್ರಯತ್ನ ಅಕ್ಕರ ಕಡೆಯಿಂದನೂ ಒಂದಷ್ಟಿತ್ತು, ನಮ್ಮ ಕಡೆಯಿಂದನೂ ಒಂದಷ್ಟಿತ್ತು, ಮತ್ತು ಇಬ್ಬರು ಕಡೆಯಿಂದನೂ ಇನ್ನೊಂದು ಕಡೆ ಒಂದಷ್ಟಿತ್ತು. ಅಂದ್ರೆ ಆದ್ರೆ ಎಲ್ಲವೂ ಕಚಪಚ ಕಚಪಚ ಆಗ್ತಾ ಇತ್ತು. ಆ ಸಮಯದಲ್ಲಿ ನಮ್ಗೆ ಆಸರೆಯಾಗಿ ನಿಂತದ್ದು ಅಣ್ಣ. ಆಯ್ತು, ಏನ್ರಪ್ಪ ನಿಮ್ಮ ಸಮಸ್ಯೆ ಏನು, ಏನು ಎತ್ತ, ಏನು ನಿಮ್ಮ ಹಿನ್ನೆಲೆ ಏನು, ಅದೇನು ಇದೇನು ಅಂತೆಲ್ಲ ಬಂದಾಗ ಸರಿ ಒಂದು ಕೆಲಸ ಮಾಡಿ ಒಂದ್ಸಲ ನಿಮ್ಮ ನಿರ್ಮಾಪಕರನ್ನು ಕರೆಸಿ ಒಂದ್ಸಲ ಅದೇನು ಮಾತಾಡೋಣ, ಅದೇನು ಸಮಸ್ಯೆ ಅಂತ ಕೂರಿಸ್ಕೊಂಡು ಎಲ್ಲ ಮಾತಾಡ್ಕೊಂಡು ಅವ್ರಿಗೊಂದು ಒಂದು ಸ್ಪಷ್ಟ ಚಿತ್ರಣ ಸಿಕ್ತು ಅವ್ರಿಗೆ. ಓಕೆ ಏನಾಗಿದೆ ಅಂತ ತಿಳ್ಕೊಂಡು ಆಮೇಲೆ ಒಂದು ಕೆಲಸ ಮಾಡೋಣ, ಫಸ್ಟ್ ಒಂದ್ಸಲ ಸಿನಿಮಾ ನೋಡೋಣ. ಸಿನಿಮಾ ನೋಡಾದ ಮೇಲೆ ಅದರ ಒಂದೇನೋ ಒಂದು ಹೃದಯಕ್ಕೆ ಒಂದೇನೋ ಒಂದು ಏನು ಅನಿಸ್ತದಲ್ಲ ಅದ್ರ ಅದ್ರ ನಂತರ ಮಾತಾಡೋಣ ಅನ್ನೋ ಥರ ಒಂದಷ್ಟು ಅವರ ಒಂದು ಟೀಮು ಏನಿತ್ತಲ್ಲ, ಅಣ್ಣರ ಟೀಮು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದು ಅದಕ್ಕೊಂದು ಅವರ ಆಫೀಸಲ್ಲೇ ಅದೊಂದು ಪ್ರದರ್ಶನ ಮಾಡೋದಕ್ಕೊಂದು ವ್ಯವಸ್ಥೆ ಆಯಿತು.
ಹ್ಞೂ
ಆ ಪ್ರದರ್ಶನ ನೋಡಿ ಆದಮೇಲೆ ಇಡೀ ತಂಡ ತಂಡ ಎಲ್ಲ ಕೂತ್ಕೊಂಡಿಲ್ಲ, ಒಂದು ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಂದು ಹೊಸ ತಂಡ, ಹೊಸ ನಿರ್ಮಾ, ಒಂದು ಯಾವುದೋ ಒಂದು ಹಳ್ಳಿಯ ಕುಗ್ರಾಮದ ಕು ಯಾವುದೋ ಕರ್ನಾಟಕದ ಒಂದು ಕುಗ್ರಾಮದಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಕ್ಯಾಂಟೀನ್ ನಡೆಸ್ಕೊಂಡಿದ್ದಂಥ ಒಂದು ಮಹಿಳೆ ಇವತ್ತು ಸಿನಿಮಾ ಮಾಡ್ತೀನಿ ಅಂತ ಹೇಳ್ಕೊಂಡು ಕನ್ನಡ ಇಂಡಸ್ಟ್ರಿಗೆ ಬಂದು ಧೈರ್ಯ ನಿಂತ್ಕೊಂಡಿದ್ದಾರಲ್ಲ, ಸೊ ಅದನ್ನು ಫಸ್ಟ್ ನಾವು ಪ್ರೋತ್ಸಾಹ ಪ್ರೋತ್ಸಾಹ ಕೊಡಬೇಕಾಗಿರ್ತಕ್ಕಂಥದ್ದು.
ಹಾಂ ಸರ್, ಹೇಳಿ ಸರ್.
ಇನ್ನು ಅಡೆತಡೆಗಳು ನೂರೆಂಟಿರುತ್ತೆ, ಎಲ್ಲ ಅಡೆತಡೆಗಳನ್ನ ಮೀರಿ ದಾಟ್ಕೊಂಡು ಇವತ್ತು ಈ ಹಂತಕ್ಕೆ ಬಂದಿದ್ದಾರೆ ಅಂತಂದಾಗ, ಸೊ ಈಗ ನಾವು ಇಷ್ಟು ವರ್ಷ ಕನ್ನಡ ಚಿತ್ರರಂಗದಲ್ಲಿ ಏನ್ ಮಾಡಿದೀವಿ ಅಂತ ಅನ್ನೋದಕ್ಕೆ ಈಗ ನಾವು ಸ ಈಗ ಸಪೋರ್ಟ್ ಮಾಡ್ಬೇಕಾದದ್ದು ನಮ್ಮ ಧರ್ಮ ಅಂತ ಅಂತ ಹೇಳ್ಕೊಂಡು
ಹಾಂ ಸರ್, ಹೇಳಿ ಸರ್. ಓಕೆ. ಹಾಂ, ಹೌದಾ ಸರ್? ಓಕೆ.
ಹ್ಞೂ ಪ್ಲೀಸ್ ಸರ್.
ಅಕ್ಕರ್ನು ಇಲ್ಲ ಇಡೀ ಟೀಮ್ ಎಲ್ಲ ನಿರ್ಧಾರ ಮಾಡುತ್ತೆ, ಇಲ್ಲ ಇದನ್ನ ಏನಾದ್ರು ಒಂದು ದಡ ಸ್ವಲ್ಪ ತಲುಪಿಸ್ಬೇಕು ಅಂತ ಹೇಳ್ಕೊಂಡು.
ಹಾಂ. ಹೌದಾ? ಓಕೆ, ಹೇಳ್ತೀನಿ ಸರ್ ಈಗ.
ಮತ್ತೆ ನನ್ನ ಬಗ್ಗೆನೂ ಅವರು ಬಹಳ ಒಂದು ಒಳ್ಳೆ ನನ್ಗೆ ಉತ್ಸಾಹವನ್ನು ತುಂಬ್ತಾರೆ. ನಾನು ಕೂಡ ಮಾನಸಿಕವಾಗಿ ಒಂದಷ್ಟು ಒದ್ದಾಟಗಳಾಗ್ಬಿಟ್ಟಿರ್ತದೆ, ಡಿಪ್ರೆಷನ್ ಮೂಡ್ಗೆ ಹೋಗ್ಬಿಟ್ಟಿರ್ತದೆ.
ಇದ್ದಾರೆ, ಒಂದು ಸೆಕೆಂಡ್ ಕೊಡ್ತೀನಿ. ರಾಜೇಶ್,
ಅಯ್ಯೋ ಏನಪ್ಪ ಇಷ್ಟು ಸಮಯ ಆದ್ರೂ ಏನೂ ಆಗ್ತಾ ಇಲ್ಲ, ಏನು ಆಗ್ತಾ ಕನ್ನಡ ನಾವು ಏನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡು ಸಿನಿಮಾ ಮಾಡಿದಂಥ ಸಂದರ್ಭಗಳಲ್ಲಿ ಒಂದಷ್ಟು ಅದೇನೋ ಅಡೆತಡೆಗಳಾದಾಗ ತುಂಬಾ, ಯಾಕೆಂದ್ರೆ ಬದುಕಿನ ವಾಸ್ತವ ಬದುಕಿನ ಒತ್ತಡಗಳೇ ಬೇರೆ ಇರ್ತವೆ, ನಮ್ಮ ಕನಸಿನ ಇದು ಇವೆಲ್ಲವೂ ಆಗಿ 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 ಒಂದು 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 ಮೈಂಡ್ ಬ್ಲ್ಯಾಂಕ್ ಸ್ಥಿತಿಗೆ ಬಂದ್ಬಿಟ್ಟಿರ್ತದೆ.
ಮಾತಾಡಿ ಮಾತಾಡಿ.
ಅಂಥ ಸ್ಥಿತಿಲಿ ನನಗೆ ಧೈರ್ಯ ತುಂಬಿದ್ರು ಅಣ್ಣ.
ನೀವು ಇವತ್ತಿನ ಕನ್ನಡ ಚಲನಚಿತ್ರ ನಟರ ಯಾವ ಯಾರಿಗೂ ಏನು ಕಡಿಮೆ ಏನಿಲ್ಲ, ಅಂದ್ರೆ ಅಂದ್ರೆ ಅವ್ರು ನನಗೆ ಶಕ್ತಿ ಬರಲಿ ಅನ್ನೋ ಕಾರಣಕ್ಕೆ ಯಾರಿಗೂ ಏನು ಕಡಿಮೆ ಇಲ್ಲ. ಅಷ್ಟರ ಮಟ್ಟಿಗೆ ನೀವು ಮೊದಲನೇ ಸಿನಿಮಾದಲ್ಲೇ ಕೆಲಸ ಮಾಡಿದರೆ ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ನೀವು ನಿರ್ಮಾಪಕರು ಒಂದಷ್ಟು ಎಲ್ಲ ಸೇರ್ಕೊಂಡು ಹಾ ಇನ್ನೊಂದಷ್ಟು ಜೊತೆಯಾಗಿ ಒಬ್ರಿಗೊಬ್ರು ಧೈರ್ಯ ತುಂಬಿಕೊಂಡು ಉತ್ಸಾಹ ತಗೊಂಡು ಮುನ್ನುಗ್ರಿ. ನಾವು ಕೂಡ ನಿಮ್ ಹಿಂದೆ ಇದ್ದೀವಿ. ಅದೇನಾಗುತ್ತೋ ಏನೋ ಅಲ್ಲ, ಒಳ್ಳೇದೇ ಆಗತ್ತೆ. ನಾವೆಲ್ಲರೂ ಮುನ್ನುಗ್ಗೋಣ, ನಿಮ್ಗೆ ಒಳ್ಳೇದಾಗ್ಲಿ, ನಾವೆಲ್ಲರೂ ಸೇರಿ ಇದನ್ನ ಒಂದು ದಡ ಸೇರ್ಸೋಣ ಅಂತ ತಿಳ್ಕೊಂಡು ನಮ್ಗೆ ಶಕ್ತಿ ಕೊಟ್ಟು ಆ, ಇದನ್ನ ಡಿಸ್ಟ್ರಿಬ್ಯೂಷನ್ ತಗೊಂಡ್ರು. ಹಿಂಗಾಗಿ ನಾನು ಅವ್ರಿಗೆ ಅವ್ರ ಮತ್ತೆ ಅವರಿಗೆ ಮತ್ತೆ ಅವ್ರ ತಂಡಕ್ಕೆ ನಾನು ಋಣಿಯಾಗಿದ್ದೀನಿ. ಸರಿ,
ಓಕೆ, ನಿಮ್ಮ ಚಿ ಸಿನಿಮಾ ಸಕ್ಸಸ್ ಆಗಲಿ sir.
thank you, thank you so much.
Thank you, thank you sir.
ಯಾವುದೇ ಚಿತ್ರದ ಕಲಾವಿದ ಕಲಾವಿದೆಯರಾಗಿರ್ಬೋದು, ಸೊ ನೀವು ತಮ್ಮ ಗರ್ಭ ಗುಡಿನಲ್ಲೇ ಬದುಕೋದನ್ನು ಬಿಟ್ಟು ಹೊರಬರಬೇಕು. ತಾವು ಕಲಾವಿದೆ ಕಲಾವಿದರು ಪ್ರೇಕ್ಷಕರಿಗೆ, ಸಾಮಾನ್ಯ ಜನರಿಗೆ ನೀವು ಸೆಲೆಬ್ರಿಟಿಗಳಾಗಿರ್ತೀರ, ಆದರೆ ಚಿತ್ರೋದ್ಯಮಿಗಳಿಗೆ ನೀವು ಸೆಲೆಬ್ರಿಟಿ ಆಗಿರಲ್ಲ. ಹಾಗಾಗಿ ನೀವು ಗರ್ಭಗುಡಿಯಿಂದ ಹೊರಬಂದು ನೀವು ಮಾಡುವಂಥ ಸಿನಿಮಾಗಳು ಏನಿದೆ ಅದರಲ್ಲಿ ತೊಡಗಿಸ್ಕೊಳ್ಳಿ. ಅದು ಸಿನಿಮಾ ರಿಲೀಸ್ ಆಗೋವರೆಗೂ ಜೊತೆಯಲ್ಲಿರಿ. ಅದರಿಂದ ಲಾಭ ನಷ್ಟಗಳು ಎರಡನೇ ಮಾತು. ಆದರೆ ನನ್ನ ಪ್ರತಿಭೆ ಆ ಸಿನಿಮಾದಲ್ಲಿ ಇದೆ ಎಂದಾಗ ನಾನು ಅದಕ್ಕೆ ಶ್ರಮ ಕೊಟ್ಟಿದ್ದೀನಿ, ಸಮಯ ಕೊಟ್ಟಿದ್ದೀನಿ, ಸೊ ಅದರ ಒಂದು ಋಣ ನನಗಿದೆ ಎಂದಾಗ ಅದರ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ, ನಿರ್ದೇಶಕ ಇಷ್ಟ ನಿರ್ಮಾಪಕ ಇಷ್ಟ ಇಲ್ಲ ಅಂತಕ್ಕಂಥ ಎಲ್ಲ ಭಾವನೆಗಳನ್ನು ಪಕ್ಕಕ್ಕಿಟ್ಟು ಆ ಸಿನಿಮಾ ರಿಲೀಸ್ವರೆಗೂ ನೀವು ಜೊತೆಯಲ್ಲಿ ನಿಂತ್ಕೋಬೇಕು. ಎಲ್ಲರೂ ಕೂಡ ಅವರವರ ವಿಭಾಗದಲ್ಲಿ ಬ್ಯುಸಿಯಾಗಿರ್ತೀರ, ಅವರವ್ರದ್ದು ಹೊಟ್ಟೆಪಾಡು ಇದ್ದೇ ಇರುತ್ತೆ. ಆದರೂ ಕೂಡ ಸಮಯವನ್ನು ಕೊಟ್ಟು ಆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಒಂದು ಚೈತನ್ಯವನ್ನು ಕೊಡುವಂಥ ಕೆಲಸವನ್ನು ನಮ್ಮ ನಟ ನಟಿಯರು ಮಾಡಲೇಬೇಕಾಗ್ತದೆ. ಜೊತೆಗೆ ತಂತ್ರಜ್ಞರು ಕೂಡ ಮಾಡಬೇಕಾಗ್ತದೆ. ಇದೇ ವಿಚಾರವನ್ನು ನಾವು ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆಯಿಂದ ಒಂದು ಜಾಗೃತ ಕಾರ್ಯಕ್ರಮಗಳನ್ನ ಹಾಕ್ತಾ ಇದ್ವಿ. ಇಲ್ಲ ಅಂತೇಳಿದ್ರೆ ಏನಾಗುತ್ತೆ, ಇಲ್ಲಿ ಮಾಡಿದ್ವಿ ಹೋದ್ವಿ, ಆ ಸಿನಿಮಾ ಏನಾಯಿತು ಅಂತಕ್ಕಂಥ ಅರಿವು ನಿಮಗೂ ಇರೋದಿಲ್ಲ. ಆ ಆ ನೋವು ಏನಿದೆ ಅದು ಅನುಭವಿಸೋರಿಗೆ ಗೊತ್ತಾಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಆ ಸಿನಿಮಾದ ಯಾ ಏನಿದ್ದಾರೆ, ನಾವು ನಿರ್ಮಾಪಕ ಮತ್ತು ನಿರ್ದೇಶಕರನ್ನ ಗಂಡ ಹೆಂಡತಿ ಅಂತ ಕರಿತೀವಿ. ಯಾಕೆಂತೇಳಿದ್ರೆ ಗಂಡ ಬಂಡವಾಳವನ್ನು ತಂದು ಅಡುಗೆ ಮನೆಗೆ ಏನು ತಂದು ಹಾಕ್ತಾನೆ, ಹೆಂಡತಿ ಅಷ್ಟು ರುಚಿಯಾಗಿ ಶುಚಿಯಾಗಿ ಮಾಡುವಂಥ ಕೆಲಸ ನಿರ್ದೇಶಕದಾಗಿರ್ತದೆ. ಅವರಿಬ್ಬರ ಒಂದು ಶ್ರಮವನ್ನು ನೀವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡಿದ್ರೆ, ಪೋಷಕರಾಗಿ ನಿಂತ್ಕೊಂಡ್ರೆ ನೀವು ಮಾಡಿರ್ತಕ್ಕಂಥ ಸಿನಿಮಾಗೆ ಮತ್ತು ಕೆಲಸಕ್ಕೆ ನ್ಯಾಯ ಸಿಗುತ್ತೆ. ಹಾಗಾಗಿ ಕಲಾವಿದರುಗಳು ಗರ್ಭಗುಡಿ ಬಿಟ್ಟು ಹೊರಗಡೆ ಬರಬೇಕು. ಗರ್ಭಗುಡಿಯಲ್ಲೇ ಇತ್ತು ಅಂತೇಳಿದ್ರೆ ಆ ಸಿನಿಮಾಗೆ ನೀವು ನ್ಯಾಯ ಕೊಟ್ಟಾಗ ಆಗಲ್ಲ. ಹಾಗಾಗಿ ನೀವು ಪ್ರೇಕ್ಷಕರಿಗೆ ಸೆಲೆಬ್ರಿಟಿಗಳಾಗಿ, ಆದರೆ ನಿರ್ದೇಶಕ ನಿರ್ಮಾಪಕರುಗಳಿಗೆ ಸೆಲೆಬ್ರಿಟಿ ಆಗಬೇಡಿ ಅಂತ ನಾನು ಕೈ ಮುಗಿದು ಕೇಳ್ತೀನಿ.
ಹೇಳಿ ಮೇಡಮ್.
ನಮಸ್ತೆ. ನಾನು ಈ ಸಿನಿಮಾವನ್ನು ಶುರು ಮಾಡಿದ್ದು, ಎಂಡಾಗಿದ್ದು ಅಥವಾ ಏನೇನೋ ಅಡೆತಡೆಗಳ ಮಧ್ಯ ಬಂದ್ಬಿಟ್ಟಿದ್ದೀನಿ. ಬಂದಾಗ ನನಗೆ ಸಿನಿಮಾ ನಾನು ಎರಡು ವರ್ಷ ಮೂರು ವರ್ಷ ಗ್ಯಾಪ್ ಆದಮೇಲೆ ನಾನು ಅಣ್ಣನ ಸ್ಟುಡಿಯೋಗೆ ಹೋಗಿ ಡಬ್ಬಿಂಗಿಗೆ ಹೋಗಿ ಡಬ್ಬಿಂಗ್ ಮಾಡುವಾಗ ನನಗೆ ಸಲಹೆಗಾರರಾಗಿ ಅವರು ಒಂದು ರೂಪಾಯಿನೂ ನಿರೀಕ್ಷೆ ಮಾಡದೆ ನನಗೆ ಸಲಹೆಗಾರರಾಗಿ ನನ್ನ ಬೆನ್ನ ತಟ್ಟಿ ಅಥವಾ ನನಗೆ ಧೈರ್ಯ ಹೇಳಿ, ನನಗೆ ಸಾಂತ್ವನದ ಮಾತುಗಳನ್ನು ಹೇಳಿ, ಅಥವಾ ಅಲ್ಲಿಂದ ಇಲ್ಲಿಯವರೆಗೂ ನನ್ನ ಜೊತೆ ಜೊತೆಗೇನೆ ನಾನು ಏನೇ ವಿಷಯ ಇದ್ರು ನನಗೆ ಅಣ್ಣವರು ತಿಳಿಸ್ತಿದ್ರು, ಮಾತಾಡ್ತಿದ್ದೆ, ಕೇಳ್ತಿದ್ದೆ. ಡೈರೆಕ್ಟ್ರು ಇರ್ತಿದ್ರು. ಕೆಲವು ಸರಿ ಡೈರೆಕ್ಟ್ರು ಫೋನ್ ತೆಗಿತಿರ್ಲಿಲ್ಲ, ಪಾಪ ಅವ್ರದ್ದು ಸಮಸ್ಯೆಗಳಿರ್ತಿತ್ತು. ಆ ಸಂದರ್ಭದಲ್ಲಿ ಹೇಳ್ಕೊಂಡು ಕೇಳ್ಕೊಂಡು ಮಾತಾಡ್ಕೊಂಡು ಬರ್ತಾ ಇದ್ವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ಬರುವಾಗ ಅಣ್ಣ ಸಿನಿಮಾವನ್ನ ತೆರೆಗೆ ತರಬೇಕು, ಏನಣ್ಣ ಮಾಡೋದು ಅಂತ ಕೇಳಿದಾಗ ಒಂದು ನನಗೆ ನಂಬರ್ ಕಳ್ಸಿದ್ರು ಅವರು, ತೇಸಿ ವೆಂಕಟೇಶ್ ಅವ್ರ ಹತ್ರ ಒಂದು ಕಾಲ್ ಮಾಡಿ ಅಕ್ಕ ಅಂತ. ಸರಿ, ನಾನು ಹೆಂಗ್ ಮಾಡೋದು ಗೊತ್ತಿಲ್ಲ, ಹೊಸ ಮುಖ ಹಂಗೆ ಸರಿ ಅಂತ ಆ ನಂಬರನ್ನು ಅಣ್ಣನಿಗೆ ಕೇಳಿದೆ. ಅಣ್ಣ ನಿಮ್ಗೆ ಇವರು ಗೊತ್ತಾ ಅಣ್ಣ ಅಂತ. ಏ ಗೊತ್ತು ಅಕ್ಕ, ನೀವು ಮಾತಾಡಿ ಅಂದ್ರು. ಮಾತಾಡಿದಾಗ ಒಳ್ಳೆ ವ್ಯಕ್ತಿ ಹತ್ರ ನೀವು ತಲುಪ್ತಾ ಇದ್ದೀರಾ, ನಾನು ಏನೇ ಮಾಡೋದಿದ್ರು ಒಂದು ಸಣ್ಣದು ಅಂತ ಕೇಳಿದ್ರೆ ಅಣ್ಣನ ಕೇಳ್ತಿದ್ದೆ ಸಿನಿಮಾ ವಿಚಾರದಲ್ಲಿ. ಕೇಳಿದಾಗ ಒಳ್ಳೆ ವ್ಯಕ್ತಿಯನ್ನ ತಲುಪ್ತಾ ಇದ್ದೀರಾ, ಇದಿಲ್ಲಿ ಎರಡು ಮಾತಿಲ್ಲ, ಸೀದಾ ಹೋಗಿ ಮಾತಾಡಿ ಅಕ್ಕ ಅಂದ್ರು. ಒಂದು ದಿನ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅವರ ಮಾತುಗಳನ್ನ ಕೇಳಿ ಇವತ್ತು ನಿಜವಾಗೂ ಬದುಕಿಗೆ ಅಥವಾ ಸಿನಿಮಾ ಫೀಲ್ಡಿಗಿರ್ಬೋದು ಅಥವಾ ವೈಯಕ್ತಿಕ ಜೀವನಕ್ಕಿರ್ಬೋದು, ನಿಜವಾಗೂ ಅವ್ರ ಬಗ್ಗೆ ನಾನು ಏನು ಮತ್ತೆ ಹೇಳಿದ್ರೆ ಜಾಸ್ತಿ ಆಗುತ್ತೆ. ಇವತ್ತೇನಾದ್ರೂ ನಾನು ಇವತ್ತು ಈ ಮಟ್ಟಕ್ಕೆ ಅವರು ಹೇಗೆ ಅಂದ್ರೆ ಗಂಡನ್ನೂ ಸಮಾಧಾನ ಮಾಡ್ತಾರೆ, ಹೆಂಡತಿಯನ್ನು ಸಮಾಧಾನ ಮಾಡ್ತಾರೆ,
ಅಂದರೆ ಡೈವರ್ಸ್ ಆಗೋಕೆ ಬಿಡಲ್ಲ ಅಂತ ಆಯ್ತು ಅಲ್ಲಿಗೆ.
ಡೈವರ್ಸ್ ಆಗಕ್ ಬಿಡಲ್ಲ. ನಿಜವಾಗೂ ನಮ್ದು ಈಗ ಸಮಸ್ಯೆಗಳಿರುತ್ತೆ, ಡೈ ನಿರ್ದೇಶಕರ ಜೊತೆಗೆ ನಿರ್ಮಾಪಕರ ಜೊತೆಗೆ ತುಂಬಾ ಲೇಟ್ ಆಯ್ತು, ಹಣ ಜಾಸ್ತಿ ಖರ್ಚಾಯ್ತು, ಅದೇನೋ ಸಣ್ಣ ಪುಟ್ಟ ವಿಚಾರಗಳು ಇರುತ್ತೆ ಎಲ್ಲ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಇರೋದೆ. ನಮ್ಮ ಇಬ್ಬರನ್ನು ನಿಜವಾಗೂ ನಾನು ಆ ವಿಚಾರದಲ್ಲಿ ವೆಂಕಟೇಶ್ ಅಣ್ಣವ್ರು ಎದುರಿಗೆ ಹೇಳಿದ್ರೆ ಅದು ಜಾಸ್ತಿ ಆಗತ್ತೆ. ಅವರನ್ನ ನಾನು ಗ್ರೇಟ್. ನನ್ನ ಜೀವನದಲ್ಲಿ ಎರಡು ವ್ಯಕ್ತಿಗಳು, ಒಂದು ಗೋಪಾಲಣ್ಣವರು, ಒಂದು ವೆಂಕಟೇಶ್ ಅಣ್ಣವರು, ಸಿನಿಮಾ ಜೀವನಕ್ಕೆ ಬಂದ ಅಂತ ವಿಚಾರದಲ್ಲಿ ನನ್ನನ್ನು ಇವತ್ತು ದೇವರೆಲ್ಲ ಕಡೆ ಇರೋಕ್ಕಾಗಲ್ಲ ಅಂತ ಹೇಳಿ ಅಪ್ಪ ಅಮ್ಮ ಇರ್ತಾರೆ ಅಥವಾ ಇನ್ಯಾರೋ ಇರ್ತಾರೆ, ಅವರ ನನ್ನ ದೇವರು ನನ್ನ ಜೊತೆಗಿಲ್ಲದೆ ಇರುವ ಟೈಮಲ್ಲಿ, ಅಂದ್ರೆ ದೇವರು ಅಂದ್ರೆ ಜೊತೆಗಿಲ್ಲ ಅಂತಲ್ಲ, ಹ್ಮ್ ಅಂದ್ರೆ ಅವರ ವ್ಯಕ್ತಿಗಳನ್ನ ನನಗೆ ಕ್ರೋಢೀಕರಿಸಿ ಕೊಟ್ಟಿದ್ದಾನೆ ಭಗವಂತ.
ಮುಂದಕ್ಕೆ ಹೋಗಿ.
ಆ ವೆಂಕಟೇಶ್ ಅಣ್ಣವರು ಆ ನಿಟ್ಟಲ್ಲಿ ನನಗೆ ಮಾತಾಡಿದಾಗ ನೀವೇನು ತಲೆ ಕೆಡಿಸ್ಕೊಬೇಡಿ, ಬನ್ನಿ ಸೀದಾ ನನ್ನ ಆಫೀಸಿಗೆ, ಎಲ್ಲಿ ಏನೆಲ್ಲ ಕೇಳಿ, ಜಯನಗರ ಮೆಟ್ರೋ ಸ್ಟೇಷನ್ ಹತ್ಕೊಂಡೆ, ಬಂದೆ, ಇಳ್ಕೊಂಡೆ ಒಬ್ಬಳೆ ಫಸ್ಟಿಗೆ. ಅಣ್ಣ ಡೈರೆಕ್ಟ್ರು ಬಂದರು, ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾಲ್ಕು ಮೂರು ತಿಂಗಳಾಯಿತು. ಇವತ್ತಿಗೆ ಏನಾದರೂ ಸಿನಿಮಾ ವಿಚಾರದಲ್ಲಿ ನಾನು ಇಷ್ಟು ಮಾತಾಡೋದಕ್ಕೂ ಕಾರಣ ವೆಂಕಟೇಶ್ ಅಣ್ಣವರೇ. ಅಂದರೆ ಎದುರುಬೇಡಿ, ಧೈರ್ಯವಾಗಿ ಬಂದಿದೆ, ಆಗಿದೆ, ಹೋಗಿದೆ, ಸಮಾಧಾನ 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 ಮಾಡಿಸ್ಕೊಂಡು ನಮ್ಮನ್ನು ಇವತ್ತು ಆಡಿಯೋ ರಿಲೀಸ್ವರೆಗೆ ತಗೊಂಬಂದಿದ್ದಾರೆ. ನಮ್ಮ ಸಂಸ್ಥೆಯಿಂದ ನಿಮ್ಗೆ ಏನಾಗಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದು ನನಗೆ ದೊಡ್ಡ ಶಕ್ತಿ.
ಸಿನಿಮಾ ಏನಾಗುತ್ತೋ ಬಿಡುತ್ತೋ ಅದು ಪ್ರೇಕ್ಷಕರು ಕೈ ಹಿಡಿಬೇಕು, ಕೈ ಹಿಡಿತಾರೆ ಅಂತ ನನ್ನ ನಂಬಿಕೆ ಇದೆ. ಭಗವಂತನ ಆಶೀರ್ವಾದನೂ ಇದೆ. ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಇದ್ದಾರಲ್ಲ, ಅವರೆಲ್ಲರ ಒಳ್ಳೆ ಮನಸ್ಸು ನಮ್ಮ ಸಿನಿಮಾಕ್ಕೆ ಸಪೋರ್ಟ್ ಮಾಡುತ್ತೆ. ಇವರಿಗೆ
ನಿಮ್ಮ ನಿಮ್ಮ ಪ್ರಯತ್ನ ಸಕ್ಸಸ್ ಆಗಲಿ ಮೇಡಮ್.
ಅಷ್ಟೇ.
ಇಷ್ಟೊತ್ತು ಎಲ್ಲರೂ ಮಾತಾಡಿದ್ರು.
ಇಂಗ್ಲೀಷ್ ಹೇಳ್ತಿದ್ದಾರೆ.
ಅಂದರೆ ಇಷ್ಟು ವರ್ಷ ಕಾಯ್ತಾ ಇದ್ದಂಥ ಒಂದು ಸಿನಿಮಾ, ಅಂದರೆ ಮೇಯ್ನ್ ಲೀಡ್ ಅಂತ ಮಾಡಿದ್ದೀನಿ. ಮುಂದೆ ಅಂದರೆ ಇವತ್ತಾಗತ್ತೆ ಅವತ್ತಾಗತ್ತೆ ಅಂತ ಕಾಯ್ತಾ ಇದ್ದಂಥ ಒಂದು ಸಿನಿಮಾ ಇವತ್ತು ತೆರೆ ಕಾಣ್ತಿದೆ ಅಂತಂದರೆ ಖುಷಿ ಆಗದೆ ಇರುತ್ತಾ? ತುಂಬ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್ ಸಪೋರ್ಟ್ ಮಾಡಿ ಅಂತ ಇಂಡೈರೆಕ್ಟಾಗಿ ಕೇಳಿದ್ರು ಡೈರೆಕ್ಟಾಗಿ ಕೇಳಿದ್ರೋ ಗೊತ್ತಿಲ್ಲ, ಹಂಡ್ರೆಡ್ ಪರ್ಸೆಂಟು
ನಾನು ಡೈರೆಕ್ಟಾಗಿ ಕೇಳ್ತಿದ್ದೀನಿ, ಎಲ್ಲ ಕಲಾವಿದರಿಗೂ ಡೈರೆಕ್ಟಾಗಿ ಕೇಳ್ತೀನಿ, ಕಲಾವಿದರಿಗೂ ಕೇಳ್ತೀನಿ.
ಹಾಂ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ನನ್ನ ಕಡೆಯಿಂದ ಇದ್ದೇ ಇರುತ್ತೆ. ಕೆಲವೊಂದೊಂದು ಸಲ ಆಗಿಲ್ಲ ಅಂದಾಗ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನೀವೇ ಹೇಳಿದ್ರಿ ಹೊಟ್ಟೆಪಾಡು ಅಂತ. ಸೊ ಇವತ್ತು ಕೂಡ ಶೂಟಿಂಗ್ ಇದ್ದಿದ್ದನ್ನ ಮುಂದೆ ಹಾಕೊಂಡು ನಾನು ಬಂದಿದ್ದೀನಿ. ನನ್ನ ಕೈಲಾದಂಥ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟು ನಾನು ಮಾಡ್ತೀನಿ. ಇದು ನನ್ನ ಟೀಮು. ಯಾಕೆಂದರೆ ರತ್ನಕ್ಕ ನನಗೆ ಬೇರೆ ಯಾರೂ ಅಲ್ಲ. ಇವತ್ತು ನನ್ನ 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 ಜೊತೆ ನನ್ನ ಅಮ್ಮ ಇಲ್ಲ, ಇವರೇ ನನಗೆ ಅಮ್ಮ ಥರ. ಯಾಕಂದರೆ ಅಂದರೆ ಇಲ್ಲಿ ಒಂದು ಇದು ಮಾತಿಗೆ ಹೇಳ್ತಾ ಇಲ್ಲ
ಇಲ್ಲ, ನಾ ಮೊದಲಿಂದನೂ ಹಂಗೇನೆ. ಶಿವು ಅವಳ ಗಂಡನೂ ಅಷ್ಟೇ, ಇವಳು ಅಷ್ಟೇ, ತುಂಬಾನೇ ಒಳ್ಳೆ ಮಕ್ಕಳು. ನೀನಾಸಮಲ್ಲಿ ಎಲ್ಲರೂ ಬರೋರು, ಅವರು ಕೂಡ ನೀನಾಸಂ ಸ್ಟೂಡೆಂಟೇ.
ಅಂದರೆ ಆವಾಗಲೇ ನಾನು ಹೇಳಿದ್ದೆ.
ನಾನು ಅವ್ರಿಗೆ ಒಂದು ವರ್ಷ ಬಿಟ್ಟಾಕಿ,
ನೀವು ನೀನಾಸಮ್ಮ?
ಹೌದು ಸರ್, ಆವಾಗಲೇ ನಾನು ಹೇಳಿದ್ದೆ.
ಇವರು ಕೂಡ ಇವರು ಕೂಡ ನೀನಾಸಂ.
ಅಂದರೆ ಒಬ್ಬ ಕಲಾವಿದೆಗಾಗಲಿ ಕಲಾವಿದ್ರ ಯಾರಿಗೇ ಆಗಲಿ, ಅಂದರೆ ಇಂಡಸ್ಟ್ರಿಗೆ ಬರ್ತೀವಿ ಅಂತಂದಾಗ ಸಾಧಿಸ್ ಸಾಧಿಸ್ಬೇಕು, ಗುರ್ತಿಸ್ಕೋಬೇಕು, ನಾಲ್ಕಾರು ಜನ ಗುರ್ತಿಸ್ಬೇಕು ಅಂತ ಆಸೆ ಇರುತ್ತೆ. ಅಂದರೆ ನಾನು ಚಿಕ್ಕ ವಯಸ್ಸಿಗೆ ಸೀರಿಯಲಲ್ಲಿ ಬಣ್ಣ ಹಚ್ಚುವಾಗ ಈ ಇಪ್ಪತ್ತೊಂದು ವರ್ಷದಲ್ಲೇ ಅಮ್ಮ ಕ್ಯಾರೆಕ್ಟರ್ ಮಾಡಿಬಿಟ್ಟೆ. ಸೀರಿಯಲ್ ಇಂಡಸ್ಟ್ರಿ ಗೊತ್ತಲ್ವಾ, ಸೀರಿಯಲ್ ಇಂಡಸ್ಟ್ರಿ ಗೊತ್ತಲ್ವಾ, ಅದೇ ಥರ ಹಾಗೆ ಕರ್ಕೊಂಡು ಹೋಗುತ್ತೆ. ಎಷ್ಟೇ ಇದಾದ್ರೂ ಅಮ್ಮ ಪಾತ್ರ ಅಮ್ಮ ಪಾತ್ರ, ಕಾಮಿಡಿ ಪಾತ್ರ ಅಂದರೆ ಕಾಮಿಡಿ ಪಾತ್ರ, ಈ ಥರ ಹಾಗೆ ಜರ್ನಿನ ತೊಗೊಂಡು ಹೋಗುತ್ತೆ. ನಾನು ನಾನು ಎಷ್ಟೋ ಸಲ ತುಂಬ ನೊಂದ್ಕೊಂಡಿದ್ದೀನಿ. ಅಂದರೆ ನನಗೆ ಒಂದು ಅಂದರೆ ಒಂಥರ ಲೀಡ್ ಮಾಡಬೇಕು, ಒಂದು ಎಲ್ಲೋ ಗುರುತಿಸ್ಕೋಬೇಕು, ಎಲ್ಲ ಅಮ್ಮ ಪಾತ್ರ ಮಾಡ್ಕೊಂಡಿದ್ದೀನಲ್ಲ ಅಂತ ಎಲ್ಲೋ ಒಂದು ಇದ್ದಾಗ ರತ್ನಕ್ಕನ್ ಫೋನ್ ಬರುತ್ತೆ. ಆವಾಗಲೂ ಹೇಳಿದ್ದೀನಿ, ಅಕ್ಕ ನಾನು ಇವಾಗ ಸೀರಿಯಲಲ್ಲಿ ಅಮ್ಮ ಪಾತ್ರ ಮಾಡ್ತಿದ್ದೀನಿ, ನಾನಾ ಇಲ್ಲ ಪುಟ್ಟಿ ಹಂಗೆ ಅನ್ಕೋಬೇಡ ಅಂತ. ನನಗೂ ನಾ ಅಮ್ಮ ಪಾತ್ರ ಅಂತ ಬಂದಾಗ ನಾನು ಸಣ್ಣ ಇದ್ದಾಗ ಹೀರೋಯಿನ್ನು ನನಗೂ ಕಂಪೇರ್ ಮಾಡಿ ನೋಡ್ತಾರಲ್ವ, ಅಮ್ಮ ಅಂತಾನೆ ಕಾಣಿಸ್ತಿಲ್ಲ ನೀವು, ಇದು ಕ್ಲೋಸ್ ಅಂತೆಲ್ಲ ಇಟ್ಟಾಗ ಮ ಈ ಕ್ಲೋಸ್ ಜಾಸ್ತಿ ಇಡೋಕೆ ಶುರು ಮಾಡಿಬಿಟ್ಟಿದ್ರು, ಅಮ್ಮ ಅಂತಾನೆ ಕಾಣಿಸ್ತಿಲ್ಲ ನೀವು, ಸಣ್ಣ ಆಗಬೇಡಿ, ದಪ್ಪ ಆಗಿ ದಪ್ಪ ಆಗಿ ಅಂತ. ಆ ಒಂದು ಇದಕ್ಕೆ ನಾನು ಏನು ಮೇಂಟೈನ್ ಮಾಡಿದೆ, ಒಂದು ಅಮ್ಮ ಅನ್ನೋ ಥರನೇ ಕಾಣೋ ಥರ ಇದ್ದಿದ್ದು. ಆ ಟೈಮಲ್ಲಿ ನನಗೆ ನಿಜವಾಗ್ಲೂ ಇಡೀ ಟೀಮು ಸಪೋರ್ಟ್ ಮಾಡುತ್ತೆ. ಇಲ್ಲ ನೀವು ಆರಾ ನೀವೇ ಮಾಡಬೇಕು, ನೀನೇ ಮಾಡಬೇಕು ಪುಟ್ಟಿ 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 ಅಂತಲೇ ಕರೆಯೋದವರು.
ನಾ ಈಗಲೂ ಪುಟ್ಟಿ ಅಂತಾನೆ ಕರೆಯೋದು ಫೋನ್ ಮಾಡಿದ್ರೆ.
ಪುಟ್ಟಿ ನೀನು ನೀನೇ ಮಾಡಬೇಕು ಪುಟ್ಟಿ, ಅದಕ್ಕೆ ಏನು ಬೇಕೋ ಆ ತಯಾರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ನಿರ್ದೇಶಕರು ಕೂಡ ಅದನ್ನೇ ಹೇಳಿದ್ರು, ಇಲ್ಲ ಇಲ್ಲ ಟೈಮ್ ತಗೊಳ್ಳಿ ಪರವಾಗಿಲ್ಲ, ನಮಗೂ ಒಂಚೂರು ಪ್ರಿಪ್ರೇಷನ್ಗೆ ಟೈಮ್ ಬೇಕು, ನೀವು ತಗೊಳ್ಳಿ ಅಂತೇಳಿ. ನಾನು ಒಂದೂವರೆ ತಿಂಗಳಲ್ಲಿ ಎಂಟು ಕೆ ಜಿ ಸಣ್ಣ ಆಗಿದೆ. ಆ ಟೈಮಲ್ಲಿ ನಾನು ಏನಂದರೆ ಅಕ್ಕ ಮತ್ತು ಶ್ರೀಧರಣ್ಣನ ಇವತ್ತು ನೆನೆಸ್ಕೊಳ್ಳೇಬೇಕು, ಅವರು ಅಷ್ಟೇ ಬಾಯಿ ತುಂಬ ಪುಟ್ಟಿ ಪುಟ್ಟಿ ಅಂತ ಕರಿತಿದ್ರು, ಅಣ್ಣನ ಸ್ಥಾನ ಕೊಟ್ಟಿದ್ರು. ಇವತ್ತು ಅವ್ರು ಇಲ್ಲ ಅನ್ನೋದು ತುಂಬ ಬೇಜಾರಿನ ವಿಷಯ ನನಗೆ. ಹ್ಞೂ ಸರ್.
ನೆಕ್ಸ್ಟ್ ನೆಕ್ಸ್ಟ್.